ಚಳ್ಳಕೆರೆ ತಾಲೂಕಿನ ಗುಡ್ಡಗಾಡು ಪ್ರದೇಶದಿಂದ ಗ್ರಾಮಗಳತ್ತ ಕರಡಿ ಚಿರತೆಗಳು ಬರುತ್ತಿವೆ. ಇವುಗಳಿಂದ ಸೂಕ್ತ ರಕ್ಷಣೆ ನೀಡುವಂತೆ ನಾನಿವಾಳ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಸವರಾಜ್ ಅಳಲು ತೋಡಿಕೊಂಡರು. ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಬೆಂಗಳೂರಿನಿಂದ ರಾಂಪುರ ಗ್ರಾಮದಲ್ಲಿ ನಡೆಯುವ ಖಾಸಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ತೆರಳುವ ಮಧ್ಯೆ ನಗರದ ಪ್ರವಾಸಿ ಮಂದಿರದಲ್ಲಿ ಕಾರ್ಯಕರ್ತರ, ಮುಖಂಡರ ಹಾಗೂ ಅರಣ್ಯಾಧಿಕಾರಿಗಳೊಂದಿಗೆ ಮಾತನಾಡುವ ಸಂದರ್ಭದಲ್ಲಿ ಮನವಿ ಮಾಡಿಕೊಂಡರು. ನಾನಿವಾಳ ಗ್ರಾಮ ಐತಿಹಾಸಿಕ ಸ್ಥಳವಾಗಿದ್ದು ಪ್ರವಾಸಿ ತಾಣ ಮಾಡುವ ಜೊತೆಗೆ ಗುಡ್ಡದಿಂದ ಕರಡಿ, ಚಿರತೆ, ಕಾಡು ಪ್ರಾಣಿಗಳು ಗ್ರಾಮಕ್ಕೆ ಬರುತ್ತಿದ್ದು ಗ್ರಾಮಸ್ಥರು ಆತಂಕಗೊಂಡಿದ್ದಾರೆ. ಇದರ ರಕ್ಷಣೆ ಅಗತ್ಯ ಕ್ರಮ ಕೈಗೊಳ್ಳುವಂತೆ ನಾನಿವಾಳ ಗ್ರಾಮ ಪಂಚಾಯಿತಿ ಸದಸ್ಯ ಮನವಿ ಮಾಡಿಕೊಂಡರು. ತಾಲೂಕಿನ ಗೋಪನಹಳ್ಳಿ ಹಾಗೂ ಚಿಕ್ಕೇನಹಳ್ಳಿ ಗ್ರಾಮದಲ್ಲಿ ಅರಣ್ಯ ಇಲಾಖೆಗೆ ಸೇರಿದ ಭೂಮಿ ಒತ್ತುವರಿ ಬಗ್ಗೆ ದೂರು ನೀಡಿದ್ರೂ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಅರಣ್ಯ ಸಚಿವರ ಗಮನಕ್ಕೆ ಸೆಳೆದಾಗ ಇದಕ್ಕೆ ಪ್ರತಿಕ್ರಿಯಿಸಿದ ಸಚಿವರು, ಪಹಣಿಯಲ್ಲಿ ಅರಣ್ಯ ಇಲಾಖೆಗೆ ಎಂದು ನಮೂದಾಗಿದ್ದರೆ ಕೂಡಲೇ ನಿರ್ದಾಕ್ಷಿಣ್ಯವಾಗಿ ತೆರವುಗೊಳಿಸುವಂತೆ ಅರಣ್ಯಾಧಿಕಾರಿಗಳಿಗೆ ಖಡಕ್ಕಾಗಿ ಸೂಚನೆ ನೀಡಿದರು. ನಾನಿವಾಳ ಗ್ರಾಮದಲ್ಲಿ ಕರಡಿ ಚಿರತೆಗಳಿಗೆ ಕಡಿವಾಣ ಹಾಕಲು ಹಾಗೂ ಪ್ರವಾಸಿ ತಾಣದ ಬಗ್ಗೆ ಮಾಹಿತಿ ಕಳಿಸಿದ್ದರೆ ಮಂಜೂರಾತಿ ನೀಡಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಳ್ಳಾರಿ ವಿಭಾಗ, ಚಿತ್ರದುರ್ಗ, ಚಳ್ಳಕೆರೆ ಅರಣ್ಯಾಧಿಕಾರಿಗಳು ಉಪಸ್ಥಿತರಿದ್ದರು. ವೀರಶೈವ ಸಮಾಜದ ಮುಖಂಡರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಅರಣ್ಯ ಸಚಿವ ಈಶ್ವರ್ ಖಂಡ್ರೆಗೆ ಸನ್ಮಾನಿಸಿ ಗೌರವಿಸಿದರು. ವರದಿ ಮೌನೇಶ್ ಆಚಾರ್, ಚಳ್ಳಕೆರೆ.
ಇದು ರೆಕಾರ್ಡ್ ಆಗೋಂದ್ರೆ ರೆಕಾರ್ಡ್ ಸಾಹೇಬ್ರು ಹೇಳಿದ್ರು.
Yes forest.
ಇಲ್ಲಪ್ಪ, ರೆಕಾರ್ಡ್ ಇರಲಿ. ಯಾವಾಗಾಗಿದೆ ಇದು?
ಒತ್ತುವರಿ ಯಾವಾಗ ಆಗಿದೆ?
ಆದ್ರೂ ಸರ್ ಭಾಳ ವರ್ಷ ಆಗಿದೆ. ಎಷ್ಟು ಎಕರೆ?
Sir,
ಸುಮಾರು ಹತ್ತು ಎಕರೆ ಮೇಲ್ಪಟ್ಟಿದೆ ಸರ್.
ನೋಟಿಸ್ ಆಗಿದೆ, ನೋಟಿಸ್ ಆಗಿದೆ.
ಸುಮಾರು ಹತ್ತು ಎಕರೆ ಮೇಲ್ಪಟ್ಟಿದೆ ಸರ್.
Sir, mostly.
Notice ಇಲ್ಲ ಸರ್. ಮನೆಗಳು ಕಟ್ಕೊಂಡಿದ್ದಾರೆ ಸರ್ ಭಾಳ ವರ್ಷ, ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಇಯರ್ಸ್ ಮನೆಗಳು ಕಟ್ಕೊಂಡಿದ್ದಾರೆ
ಹಾಗೆ.
ಈಗ ಖಾಲಿ ಇದೆಯಾ ಇಲ್ಲ?
ಸರ್. ಮನೆಗಳೆಲ್ಲ ಕಟ್ಕೊಂಡಿದ್ದಾರೆ ಸರ್.
ಅಲ್ಲಪ್ಪ, ವೇಕೆಂಟ್ ಇದೆಯಾ ಏನಿಲ್ಲ?
ಫೋಟೋ ತಗೊಳ್ಳಿ ಸರ್, ರೆಕಾರ್ಡ್ ಬೇಡ, ಫೋಟೋ ತಗೊಳ್ಳಿ.
ಇನ್ನು ಉಳ್ ಇನ್ನು.